ನಮಸ್ಕಾರ ಎಲ್ಲರಿಗೂ. ನಾನು ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಪರಿವರ್ತನೆ ಆಗಿರುವನು. ಸೊ ಒಂಬತ್ತನೇ ತಾರೀಕು ಪ್ರೋಗ್ರಾಮಲ್ಲಿ ನಮ್ಮದು talki ಡ್ರಾಮಾ ಕೂಡ ಇದೆ. ಆ talki ಡ್ರಾಮಾ ಏನು ಹೇಳುತ್ತೆ ಅಂದರೆ, ಐವತ್ತು ವರ್ಷ ಮೇಲ್ಪಟ್ಟಿರುವಂಥ ಹಿರಿಯ ಸಮುದಾಯದವರು ಅವರೇ ಅವರ ಒಂದು ಲೈಫ್ ಸ್ಟೋರೀಸ್ನ ಒಂದು ನಾಟಕದ ಮುಖಾಂತರ ಇಡೀ ಸಮಾಜಕ್ಕೆ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳ ಮುಂದೆ ಪ್ರದರ್ಶನ ಮಾಡುತ್ತಿದ್ದಾರೆ. ಸೊ ಆಲ್ರೆಡಿ ತುಂಬ ಪ್ರದರ್ಶನಗಳಾಗಿದೆ. ಬಟ್ ಏನಂದರೆ, ನಾವು ಬೇರೆ ಇನ್ನೂ ಮೇನ್ ಸ್ಟ್ರೀಮಲ್ಲಿ ನಮ್ಮ ಸಮುದಾಯದ ಬಗ್ಗೆ, ಯಾಕಂದರೆ ಐವತ್ತು ವರ್ಷ ಹಿಂದೆ ಏನು ಪರಿಸ್ಥಿತಿ ಇತ್ತು ನಮ್ಮ ಟ್ರಾನ್ಸ್ ಸಮುದಾಯಕ್ಕೆ, ಅವರ ಸ್ವಂತ ಕಥೆಗಳನ್ನು ಒಂದು ನಾಟಕದ ಮುಖಾಂತರ ತಂದಿರುವಂಥದ್ದು. ಸೊ ದಯವಿಟ್ಟು ನೀವೆಲ್ಲರೂ ಒಂಬತ್ತನೇ ತಾರೀಕು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಹಕಾರ ಮತ್ತು ನಿಮ್ಮ ಒಂದು ಸಪೋರ್ಟ್ನ ತೋರಿಸ್ಬೇಕು. ನಿಮ್ಮಿಂದ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಸಮುದಾಯದಿಂದ ಇನ್ನೂ ಹೆಚ್ಚಿನ ಸ ಜನರಿಗೆ ಮುಟ್ಟುವಂತೆ ನಾವು ಆಗಬೇಕು. ಮತ್ತು ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಪರಿವರ್ತನೆ ಆಗೋರು ತುಂಬ ಕಮ್ ಕಮ್ಯುನಿಟಿ ಕಮ್ಮಿ ಇದ್ದಾರೆ. ಸೊ ಯಾಕಂದ್ರೆ ಆ ರೀತಿ ಇರುವಂಥ ಜನರಿದ್ದಾರೆ, ಯಾಕಂದ್ರೆ ಅವರ ಐಡೆಂಟಿಟಿ ಬಗ್ಗೆ ಅವರಿಗೆ ಗೊತ್ತಾಗೋದಿಲ್ಲ. ಸೊ ಇದು ಕೂಡ ಒಂದು ನಿಮ್ಮ ಮುಖಾಂತರ ಆ ಜನರನ್ನು ನಾವು ತಲುಪಬಹುದು. ಯಾಕಂದ್ರೆ ಸುಮಾರು ಜನ ಟ್ರಾನ್ಸ್ ಮ್ಯಾನ್ಗಳಿಗೆ ಸೂಸೈಡ್ ಆಗಿ ಮಾಡ್ಕೊಂತಾರೆ, ಇಲ್ಲಾಂದ್ರೆ ಫೋರ್ಸಿಬಲ್ ಮ್ಯಾರೇಜಸ್ ಆಗುತ್ತೆ. ಸೊ ಇದರಿಂದ ಮಾಹಿತಿಗಳು ರೀಚ್ ಔಟ್ ಆಗೋದಿಲ್ಲ. ಸೊ ನಮಗೆ ಬ್ಯಾಂಗ್ಳೂರ್ ಸಿಟಿಯಲ್ಲಿ ರೀಚ್ ಔಟ್ ಆಗ್ಬೋದು, ಬಟ್ ಜಿಲ್ಲೆಗಳಲ್ಲಿ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ. ದಯವಿಟ್ಟು ನೀವೆಲ್ಲರೂ ಬಂದು ಈ ಪ್ರೋಗ್ರಾಮ್ನ ಯಶಸ್ವಿ ಮಾಡ್ಕೊಡ್ಬೇಕಂತ ಕೇಳ್ಕೊಂತೀನಿ. Thank you. So ನಾನು ಕೂಡ ನನ್ನ ಸಮುದಾಯದ ಪರವಾಗಿ ವಿಡಿಯೋ ವಾಲಂಟಿಯರ್ಸ್ ಅನ್ನೋ ಇದರಲ್ಲಿ ಕಮ್ಯುನಿಟಿ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾನು ಹೇಗೆ ಮೇನ್ ಸ್ಟ್ರೀಮ್ ಮೀಡಿಯಾ ಮತ್ತು ಕಮ್ಯುನಿಟಿ ಮೀಡಿಯಾ ಏನಿದೆ, ನನ್ನ ಸಮುದಾಯದ ಬಗ್ಗೆ ಹೆಚ್ಚಾಗಿ ಯಾರು ಫೋಕಸ್ ಆಗೋದಿಲ್ಲ. ಸೊ ಅಂಥ ಸ್ಟೋರೀಸ್ನ ನಾನು ನನ್ನ ಒಂದು ಚಾನಲ್ನಲ್ಲಿ, ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಸ್ಟೋರೀಸ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ಯಾಕಂದರೆ ಫಿಮೇಲ್ ಬಾರ್ನ್ ಕಮ್ಯುನಿಟಿಗೆ ಕೆಲಸ ಏನು ಸಿಗುತ್ತೆ ಅದು ಎನ್ ಜಿ ಒಸ್ ಇಲ್ಲಾಂದರೆ ಸಿ ಬಿ ಒಸ್ ಬಿಟ್ಟರೆ ಬೇರೆ ಎಲ್ಲೂ ಜಾಗ ಸಿಗೋದಿಲ್ಲ. ಸೊ ಇನ್ನೂ ಮೇನ್ ಸ್ಟ್ರೀಮ್ಗಳಲ್ಲಿ ಅಂಥ ಜನಗಳು ಹೊರಗಡೆ ಬರಬೇಕು, ಅವ್ರಿಗೂ ಕೆಲಸದ ಜಾಗದಲ್ಲಿ ಅವಕಾಶಗಳು ಸಿಗಬೇಕು. ಸೊ ನಮ್ಮ ಎಲ್ಲ ಕಾನೂನಿನಲ್ಲಿ ಟ್ರಾನ್ಸ್ ವಿಮೆನ್ ಹೆಚ್ಚಾಗಿ ಕಾಣಿಸ್ಕೊಂತಾರೆ, ಬಟ್ ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಪರಿವರ್ತನೆ ಆಗುವಂಥ ಸಮುದಾಯದ ಬಗ್ಗೆ ಜಾಸ್ತಿ ಜನರಿಗೆ ಮಾಹಿತಿ ಇಲ್ಲ ಮತ್ತು ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಸೊ ಇದು ನನ್ನ ಒಂದು ನಾನೇನು ಕೆಲಸ ಮಾಡ್ತಾ ಇದ್ದೀನಿ. ಸೊ ಪೊಲೀಸ್ ಸೆನ್ಸಿಟೈಸ್ ಆಗಿರ್ಬೋದು, ಲಾಯರ್ ಸೆನ್ಸಿಟೈಸ್ ಆಗಿರ್ಬೋದು, ಡಾಕ್ಟರ್ ಸೆನ್ಸಿಟೈಸ್ ಆಗಿರ್ಬೋದು, ಈ ರೀತಿ ಹಲವು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಸೊ ನಾನು ಕೂಡ ಒಂದು ಮೀಡಿಯಾದವರಾಗಿ ನನಗೆ ತುಂಬ ಖುಷಿ ಇದೆ, ಯಾಕಂದರೆ ನನ್ನ ಸಮುದಾಯದ ಬಗ್ಗೆ ನಾನು ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾ ಇದ್ದೀನಿ ಅಂತ. Thank you. Development ಆಗಿದೆ, ನ್ಯಾಷನಲ್ ಟ್ರಾನ್ಸ್ಜೆಂಡರ್ ಪೋರ್ಟಲ್ ಅಂತ ಇದೆ, ಅದರಿಂದ ನಮಗೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಸಿಗ್ತಿದೆ, ಅದರಲ್ಲಿ ನಮಗೆ ಲೈವ್ಲಿಹುಡ್ ಬಗ್ಗೆ ಇದೆ, ಎಜುಕೇಷನ್ ಬಗ್ಗೆ ಇದೆ. ಬಟ್ ಏನು ಪ್ರಾಬ್ಲಮ್ ಅಂದರೆ ಇವಾಗ ಸ್ಕಾಲರ್ಶಿಪ್ ಇದೆ. ಸೊ ನಾನು ಇವಾಗ ಮೂವತ್ತಾರು ವರ್ಷ, ಸೊ ನಾನು ಮ್ಯಾಂಡೇಟ್ರಿ, ಅವ್ರದ್ದು ಮ್ಯಾಂಡೇಟ್ರಿ ಬಂದು ನಾನು ಸ್ಕೂಲಲ್ಲಿ ಕುತ್ಕೊಂಡು ಓದಬೇಕು ಅಂತ. ಸೊ ನಾನು ಸ್ಕೂಲಲ್ಲಿ ಕುತ್ಕೊಂಡು ಹೋದರೆ ನನಗೆ ಬಾಡಿಗೆ ಯಾರು ಕೊಡ್ತಾರೆ, ನನ್ನ ಜೀವನ ಹೇಗೆ ಸಾಗಿಸೋದು? ಸೊ ನನಗೆ ಬೇಕಾಗಿರೋದು ನಾನು ಸ್ಕೂಲಲ್ಲಿ ಕುತ್ಕೊಂಡು ಹೋಗ್ ಓದುವಂಥ ಒಂದು ಆ ಪರಿಸ್ಥಿತಿ ಇದೆಯಾ, ವಾತಾವರಣ ಇದೆಯಾ? ಫಸ್ಟ್ ಆಫ್ ಆಲ್ ನಾನು ಸ್ಕೂಲ್ ಮಕ್ಕಳ ಜೊತೆ ಕುತ್ಕೊಳ್ಳುವಾಗ ನನ್ನ ಏಜ್ಗೂ ನನ್ನ ಒಂದು ಬಿಟ್ಟಿರುವಂಥ ಸ್ಕೂಲ್ ಗ್ಯಾಪ್ಗೂ ನನಗೆ ಆ ಒಂದು ಕಂಡೀಷನ್ಸ್ ಇದೆಯಾ, ಮೆಂಟಲಿ ನಾನು ಅದಕ್ಕೆ ಪ್ರಿಪೇರ್ ಆಗಿರ್ತೀನಿ ಅನ್ನೋದು. ಸೊ ನಮಗೆ ಆದಂಥ ಸಪ್ರೇಟ್ ಸ್ಕೂಲ್ ಬೇಕೇ ಬೇಕು. ಯಾಕಂದರೆ ನಮ್ಗೆ ಅದು ಆಗೋದಿಲ್ಲ. ಸ್ಕೂಲ್ ಮಧ್ಯದಲ್ಲಿ ಅಷ್ಟು ಜನ ಸ್ಕೂಲ್ ಮಕ್ಕಳ ಮಧ್ಯದಲ್ಲೇ ನನಗೆ ಓದೋ ಓದೋದಕ್ಕೆ ಕಷ್ಟ ಆಗುತ್ತೆ. ಸೊ ನಮಗೆ ಆದಂಥ ಸಪ್ರೇಟ್ ಸ್ಕೂಲ್ ಬೇಕು. ಆಲ್ರೆಡಿ ಇವಾಗ ಗೃಹಲಕ್ಷ್ಮಿ ಸ್ಕೀಮ್ ಬಿಟ್ಟಿದ್ದಾರೆ ಎರಡು ಸಾವಿರ ರೂಪಾಯಿ, ಅದು ಇನ್ನೂ ಪ್ರಾಸೆಸ್ನಲ್ಲಿ ನಡೀತಾ ಇದೆ. ಮತ್ತು ಯಾವುದು ಶಕ್ತಿ ಯೋಜನಾದ್ರಲ್ಲಿ, ಸೊ ಶಕ್ತಿ ಯೋಜನಾದ್ರಲ್ಲಿ ನೀವು ನೋಡ್ತಿರ್ಬೋದು ಸುಮಾರು ಕಡೆ ಅದರಿಂದ ತುಂಬ ತೊಂದರೆಗಳಾಗ್ತಿದೆ. ಜನನವರು ಟ್ರಾನ್ಸ್ ಅಂದಿದ ತಕ್ಷಣ ನೀವು ಟ್ರಾನ್ಸ್ ಏನ ಅನ್ನೋವಂಥದ್ದು ಪ್ರಶ್ನೆಗಳು ಬರ್ತಿದೆ. ಸೊ ಕಂಡಕ್ಟರ್ಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಯಾರು ಟ್ರಾನ್ಸು, ಹೇಗಿರ್ತಾರೆ ಅನ್ನೋದು ಪ್ರಶ್ನೆಗಳು ಬರ್ತಿದೆ. ಸೊ ನಾನೊಂದು ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಹೆಣ್ಣಾಗಿ ಇರ್ತೀನಿ, ಇಲ್ಲ ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಇರ್ತೀನಿ ಅಂದಿದ ತಕ್ಷಣ ನನಗೆ ಎಲ್ಲರ ಮುಂದೆ I D card ತೋರ್ಸೋಕ್ಕಾಗಲ್ಲ. ಯಾಕಂದ್ರೆ ನನಗೆ ನನ್ನ ಲೈಫ್ ನನ್ನ ಸೇಫ್ಟಿ ಇಶ್ಯೂ ಆಗುತ್ತೆ. ಸೊ ನಾನು ಎಲ್ಲರ ಮುಂದೆ ಆ ಕಾರ್ಡ್ ತೋರಿಸುವಾಗ ನಾಳೆ ಜನ ನನ್ನ ಹೇಗೆ ನೋಡ್ತಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಹೇಗೆ ನೀವು ಇದ್ರೊಳಗಡೆ ಬರ್ತೀರಾ ಅನ್ನೋ ಪ್ರಶ್ನೆಗಳು ಬರುತ್ತೆ. ಸೊ ಇದರ ಬಗ್ಗೆ ಫಸ್ಟ್ ಆಫ್ ಆಲ್ ಎಲ್ಲ ಕಡೆನೂ ಸೆನ್ಸಿಟೈಸ್ ಆಗಬೇಕು. ಸೊ ಸೆನ್ಸಿಟೈಸ್ ಆಗ್ದಿರನೇ ನೀವು ಬಳಸ್ಕೊಳ್ಳಿ, ನಿಮ್ಗೆ ಉಪಯೋಗ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಆ ಉಪಯೋಗ ಮಾಡ್ಕೊಳ್ಳೋದು ನಮ್ಗೇನು ಸೈಡ್ ಎಫೆಕ್ಟ್ಸ್ ಆಗುತ್ತೆ, ನಮ್ಗೆ ಯಾವ ರೀತಿ ಪ್ರಾಬ್ಲಮ್ಸ್ ಆಗುತ್ತೆ ಪಬ್ಲಿಕ್ ಕಡೆಯಿಂದ ಅನ್ನೋದು ಅದು ಸರ್ಕಾರ ಕೂಡ ಯೋಚನೆ ಮಾಡಬೇಕು. ಮತ್ತೆ ಸೌಲಭ್ಯಗಳು ಸಿಗುತ್ತೆ ಅನ್ನೋವಾಗ ನಾನು ಮೂರು ಲಕ್ಷ ಲೋನಿಗೆ ಅಪ್ಲೈ ಮಾಡಿ ಇದುವರೆಗೂ ನನ್ನ ಬ್ಯಾಂಕಲ್ಲಿ ಅಪ್ರೂವ್ ಮಾಡೋಕ್ಕಾಗ್ತಿಲ್ಲ. ಯಾಕಂದ್ರೆ ನನಗೆ ಯಾರು ಸಪೋರ್ಟ್ ಇಲ್ಲ, ಬ್ಯಾಂಕ್ ಸಪೋರ್ಟ್ ಇಲ್ಲ. ಸೊ ನನಗೆ ಯಾರು ಸಪೋರ್ಟ್ ಕೊಡ್ತಾರೆ? ನನ್ನ ಒಂದು ಏನಂತಾರೆ ನಾಮಿನಿ ಕೊಡಕ್ಕೆ ಯಾರು ಬರ್ತಾರೆ? ಸೊ ನನಗೆ ಆ ರೀತಿ ತೊಂದರೆಗಳಿದೆ. ನಾನು ಸೆಲ್ಫ್ ಒಂದು ಓನ್ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ಅದಕ್ಕೆ ಬ್ಯಾಂಕ್ ಒಪ್ಕೊಂತ ಇಲ್ಲ. ಸೊ ನನಗೆ ಯಾರು ನಾಮಿನಿ ಕೊಡ್ತಾರೆ, ನನಗೆ ಎಲ್ಲಿಂದ ಇದು ಬೆನಿಫಿಟ್ ಸಿಗುತ್ತೆ ಅನ್ನೋದು ಕೂಡ ಒಂದ್ ಕಡೆ ಯೋಚನೆ ಆಗುತ್ತೆ.